ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ನವಲಿಹಾಳದಲ್ಲಿ ಗಾಂಧೀಜಿಯವರು ವಾಸ್ತವ್ಯ ಹೂಡಿದ್ದ ಮನೆ ಪಾಳು ಬಿದ್ದು ಅವಸಾನದ ಅಂಚಿನಲ್ಲಿದೆ. ಈ ಕುರಿತು ಒಂದು ವರದಿ.
ರಘುಪತಿ ರಾಘವ ರಾಜಾ ರಾಮ್ ಪತೀತ
ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಸುಮಾರು 9 ದಶಕಗಳ ಹಿಂದೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಗೆ ಪ್ರವಾಸ ಕೈಗೊಂಡಿದ್ದರು. 1934ರ ಮಾರ್ಚ್ 7 ಮತ್ತು 8ರಂದು ಚಿಕ್ಕೋಡಿ ತಾಲೂಕಿನ ನವಲಿಹಾಳ ಗ್ರಾಮಕ್ಕೆ ಆಗಮಿಸಿದ್ದ ಗಾಂಧೀಜಿ ಗ್ರಾಮದ ಹೊರವಲಯ ಗುಜ್ಜರ ಮಾಳದಲ್ಲಿರುವ ಅಂದಿನ ಖ್ಯಾತ ವ್ಯಾಪಾರಿಯಾಗಿದ್ದ ಅಕ್ಷಯ್ ಚಂದ್ ಗುಜ್ಜರ ಅವರ ತೋಟದ ಮನೆಯಲ್ಲಿ 2 ದಿನ ವಾಸ್ತವ್ಯ ಹೂಡಿದ್ದರು. ಈ ಮನೆಯನ್ನು ಈಗ ಗುಜ್ಜರ ಕುಟುಂಬ ಬಳಸುತ್ತಿಲ್ಲ. ಹೀಗಾಗಿ ಮನೆ ಪಾಳು ಬಿದ್ದಿದ್ದು ಗಾಂಧೀಜಿಯವರ ಫೋಟೋ ಮಾತ್ರ ಅನಾಥವಾಗಿ ಕಾಣುತ್ತದೆ. ಈ ಮನೆಗೆ ತೆರಳಲು ಯಾವುದೇ ದಾರಿಯೂ ಇಲ್ಲ. ಈ ಮನೆಯ ಆವರಣದಲ್ಲಿ ಮಾವಿನ ಸಸಿಯೊಂದನ್ನು ಗಾಂಧೀಜಿ ತಾವು ಭೇಟಿ ನೀಡಿದ್ದ ಸವಿ ನೆನಪಿಗಾಗಿ ನೆಟ್ಟಿದ್ದು, ಇಂದು ಅದು ಹೆಮ್ಮರವಾಗಿ ಬೆಳೆದು ನಿಂತಿದೆ. ಅಲ್ಲದೆ ಆಗ 1965 ರೂಪಾಯಿ ಹಣ ಸಂಗ್ರಹಿಸಿ ಸೇದುವ ಬಾವಿಯೊಂದನ್ನು ಕೊರೆಯಿಸಿದ್ದು, ಇಂದಿಗೂ ಅದನ್ನು ಗಾಂಧಿ ಬಾವಿ ಎಂದೇ ಸ್ಥಳೀಯರು ಕರೆಯುತ್ತಾರೆ. ಇದರಲ್ಲಿ ಸ್ವಲ್ಪ ನೀರಿದ್ದರೂ ತ್ಯಾಜ್ಯಗಳಿಂದ ತುಂಬಿದೆ. ಗ್ರಾಮದ ಬಡವರಿಗೆ ಉಚಿತ ಆರೋಗ್ಯ ಸೇವೆ ಕಲ್ಪಿಸಿಕೊಡಬೇಕೆಂಬ ಉದ್ದೇಶದಿಂದ ಇದೇ ಗ್ರಾಮದಲ್ಲಿ ಕೊಲ್ಲಾಪುರದ ರಾಜಾರಾಮ ಮಹಾರಾಜ ಹಾಗೂ ಗಾಂಧೀಜಿ ಅವರು ಮಿಷನ್ ಆಸ್ಪತ್ರೆ ಆರಂಭಿಸಿದ್ದರು. ಕಾಲಾಂತರದಲ್ಲಿ ಆ ಆಸ್ಪತ್ರೆ ಮೀರಜ್ಗೆ ಸ್ಥಳಾಂತರವಾಯಿತು. ಆಸ್ಪತ್ರೆ ಆರಂಭಿಸಿದ ಮನೆ ಈಗ ದವಾಖಾನಿ ಮನೆ ಎಂಬ ಹೆಸರಿನಲ್ಲಿ ಉಳಿದಿದೆ. ಇಷ್ಟೊಂದು ಮಹತ್ವ ಪಡೆದ ರಾಷ್ಟ್ರಪಿತನ ಕುರುಹುಗಳನ್ನು ಜಿಲ್ಲಾಡಳಿತ ನಿರ್ಲಕ್ಷಿಸಿದೆ.
ದೂರದರ್ಶನದೊಂದಿಗೆ ಗಾಂಧೀಜಿಯವರು ವಾಸ್ತವ್ಯವಿದ್ದ ಮನೆಯ ಮಾಲೀಕರಾದ ರೇಖಾ ಮೆಹ್ತಾ ತಮ್ಮ ಮನೆಯಲ್ಲಿ ಗಾಂಧೀಜಿ ವಾಸ್ತವ್ಯ ಹೂಡಿದ್ದರು ಎಂಬುದೇ ಹೆಮ್ಮೆಯ ಸಂಗತಿಯಾಗಿದೆ. ಆ ಮನೆ, ಬಾವಿ ಹಾಗೂ ಆಸ್ಪತ್ರೆಯನ್ನು ಸರ್ಕಾರವೇ ಸಂರಕ್ಷಿಸಬೇಕಾಗಿದೆ ಎಂದರು.
ಗಾಂಧೀಜಿ ನಮ್ಮ ಮನೆಗೆ ಬಂದಿದ್ವು ಮತ್ತು ಅಜ್ಜ ಮತ್ತು ನಮ್ಮ ಅತ್ತಿಗೆ ಎಲ್ಲರಿಗೂ ಗೊತ್ತೈತ್ರಿ. ಮನೆ ಎಲ್ಲ ಜನತೆಗೆ ಭೀ ಗೊತ್ತೈತ್ರಿ. ಮಾವಿನಕಾಯಿ ಗಿಡ ಹಚ್ಚಿದ್ದು ನಮ್ಮ ಮಳೋದಾಗ. ಅವ್ರು ಬಾಕಿ ಅಲ್ಲಿ ಹಾಂ ಬಾವಿ ಇದು ಮಾಡಿದ್ದು.
ಸ್ಥಳೀಯ ನಿವಾಸಿ ಹಿರೇಗೌಡ ಪಾಟೀಲ ಗಾಂಧೀಜಿಯವರು ವಾಸ್ತವ್ಯ ಹೂಡಿದ್ದ ಮನೆ ಪಾಳು ಬಿದ್ದ ಸ್ಥಿತಿಯಲ್ಲಿದ್ದು, ಅದನ್ನು ಸರ್ಕಾರ ಮುತುವರ್ಜಿ ವಹಿಸಿ ಸ್ಮಾರಕವಾಗಿ ಪುನರುಜ್ಜೀವನಗೊಳಿಸಬೇಕಾಗಿದೆ ಎಂದು ಅಭಿಪ್ರಾಯಪಟ್ಟರು.
ನವಲಿಹಾಳ ಗ್ರಾಮಕ್ಕೆ ಮಹಾತ್ಮ ಗಾಂಧಿ ಬಂದು 1934ರಲ್ಲಿ ಬಂದಿರ್ತಾರೆ. ಅದರಂತೆ ಇಲ್ಲಿ ಒಂದು ಬಾವಿಯನ್ನು ವಾಸ್ತುಕ್ ಇದ ಒಂದು ಪಾಯಾಭರಣಿಯನ್ನು ಮಾಡಿ ಹೋಗಿರ್ತಾರೆ.
ಮಾಯಪ್ಪ ನಸಲಾಪುರ ಬಾವಿಯಲ್ಲಿ ಸ್ವಲ್ಪ ಪ್ರಮಾಣದ ನೀರಿದ್ದು, ಗಾಂಧೀಜಿಯವರು ವಾಸ್ತವ್ಯ ಹೂಡಿದ್ದ ಮನೆಯನ್ನು ರಕ್ಷಿಸಲು ಜನಪ್ರತಿನಿಧಿಗಳು ಮುಂದಾಗಬೇಕು ಎಂದರು.
1934ರಲ್ಲಿ ಗಾಂಧೀಜಿಯವರು ಇಲ್ಲಿ ನವಲಿಹಾಳಕ್ಕೆ ಬಂದು ಸೇತುಬಾವಿಯಲ್ಲಿ ಅಡಿಗಲ್ಲು ಹಾಕಿ ಹೋಗಿದ್ದರು. ಮತ್ತು ಇಲ್ಲಿ ಯಾವಾಗಲೂ ಬೇಸಿಗೆಗಾಲದಲ್ಲಿ, ಮಳೆಗಾಲದಲ್ಲಿ ನೀರು ಯಾವಾಗಲೂ ತುಂಬಿರುತ್ತದೆ.
ಶಿಕ್ಷಕ ವಿಶ್ವನಾಥ ಧುಮಾಳ ತಮ್ಮೂರಿನಲ್ಲಿ ಗಾಂಧೀಜಿ ಎಂಬ ಕಿರು ಹೊತ್ತಿಗೆ ಪ್ರಕಟಿಸಿ ಶಾಲೆ ಮತ್ತು ಸ್ಥಳೀಯರಿಗೆ ಉಚಿತವಾಗಿ ವಿತರಿಸುವ ಮೂಲಕ ಈ ಗ್ರಾಮದ ಇತಿಹಾಸವನ್ನು ಉಳಿಸುವ ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳಿದರು.
ಸ್ವತಂತ್ರ ಹೋರಾಟದ ಕಾಲದಲ್ಲಿ, ಸ್ವತಂತ್ರ ಹೋರಾಟದ ಪೂರ್ವದಲ್ಲಿ ತಾವು ಎಲ್ಲರನ್ನ ಜನರಿಗೆ ಒಂದು ಜಾಗೃತಿಗೊಳಿಸುವ ಮೂಲಕ ಈ ಒಂದು ಗ್ರಾಮಕ್ಕೆ ಭೇಟಿ ನೀಡ್ತಾರೆ. ಭೇಟಿ ನೀಡಿದ ಒಂದು ಸವಿ ನೆನಪಿಗಾಗಿ ಮಹಾತ್ಮ ಗಾಂಧೀಜಿಯವರು ಈ ಒಂದು ಆಕಾಶ್ ಚಂದ್ ಗುಜರ್ ಅವರ ಒಂದು ಅವರ ಜಮೀನಲ್ಲಿ ಇರುವಂಥ ಒಂದು ಮನೆಯಲ್ಲಿ ತಂಗ್ತಾರೆ.
ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸಚಿನ ಹುಕ್ಕೇರಿ ಗಾಂಧೀಜಿಯವರು ವಾಸ್ತವ್ಯ ಹೂಡಿದ್ದ ಮನೆಯನ್ನು ಪುನರುಜ್ಜೀವನಗೊಳಿಸಲು ಸರ್ಕಾರದಿಂದ ಸೂಕ್ತ ಅನುದಾನ ಒದಗಿಸಬೇಕಾಗಿದೆ ಎಂದರು.
ಇವತ್ತಿನವರೆಗೂ ನೀರಿನ ವ್ಯವಸ್ಥೆ ಇದೆ ನಮ್ಮ ಗ್ರಾಮಕ್ಕೆ. ಮತ್ತು ಒಂದು ಮಾವಿನ ಗಿಡನು ಹಚ್ಚಿ ಹೋಗಿದ್ರು, ಅದು ಇದೆ, ಇನ್ನ ಜೀವಂತ ಇದೆ. ತುಂಬಾ ದಿವಸಕ್ಕೆ ನಮ್ಮ ಈಗ 19 ಆಲ್ಮೋಸ್ಟ್ 90 ವರ್ಷದಿಂದ ಬಂದು ಗ್ರಾಮಕ್ಕೆ ಭೇಟಿ ಕೊಟ್ಟರೆ ನಮ್ಮ ನವನ್ಯಾ ಗ್ರಾಮದ ಸೌಭಾಗ್ಯ ಅಂತ ಹೇಳ್ಬೋದು.
ಒಟ್ಟಾರೆ ಗಾಂಧೀಜಿಯವರು ನೆಲೆಸಿದ್ದ ನವಲಿಹಾಳದ ಮನೆ ಇಂದಿಗೂ ಮುಂದೆ ಎಂದಿಗೂ ಗಾಂಧೀಜಿಯವರ ತತ್ವ ಆದರ್ಶಗಳನ್ನು ನೆನಪಿಸುವ ನೆಲೆಯಾಗಿದ್ದು, ಅದನ್ನು ಪುನರುಜ್ಜೀವನಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಬೇಕು ಎಂಬುದು ಸ್ಥಳೀಯರ ಒತ್ತಾಸೆಯಾಗಿದೆ.
ರಾಮ್ ಪತಿತ ಪಾವನ್ ಸೀತಾರಾಮ್.